ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನೀ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದ ಇಪ್ಪತ್ತೆಂಟನೇ ಶುಭದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯೇ ನುಡಿಯ ಅನಂತ ಅನಂತ ಪ್ರಣಾಮಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳ ಅನುಭವವನ್ನು ಹೊಂದಲು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಕರವೈಗಳ್ ಪಿನ್ಚೆಂಡ್ರು ಕಾಣಂ ಸೇರ್ದು ಉಣ್ಬೋಂ அறிவொன்றும் இல்லாத ஆய்குலத்து உந்தன்னை பிறவி பெருந்தனை புண்ணியம் யாமுடையோம் குறை ஒன்றுமில்லாத கோவிந்தா உந்தன்னோடு உறவேல் நமக்கு இங்கு ஒளிக்கு ஒளியாது அறியாத பிள்ளைகளோம் அன்பினால் உந்தன்னை சிறுபேர் அனைத்தனவும் சீரியருளாதே இறைவா நீ தாராய் பறையேலோர் ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೆ ದೊರೆಸ್ವಾಮಿ ಅಯ್ಯಂಗಾರರ ಕನ್ನಡ ಭಾಷಾಂತರ ಹೀಗಿದೆ. ಧೇನುಗಳ ಬೆಂಬತ್ತಿ ಕಾನನದಿ ಸಲೆ ಕಲೆತು ತಣಿಯುಂಡು ಸಹಜಾತ ಸರಸದಿಂದೈ ತಂದ ಗೋಕುಲದ ತಿಳಿವಿಲ್ಲದೆಗ್ಗರು ಕಣ ನಾವು ನಾವೆಸಗಿದಪರಾಧವೆಣಿಸದಿರು ಗೋವಿಂದ ಕಡುನಂಟು ನಮಗುಂಟು ನಿನ್ನೊಡನೆ ಅವರಿಂದೆ ಸಲಿಗೆಯಿನ್ ಕಿರುವೆಸರ ನಿನಗಿಟ್ಟು ಕರೆದೆವೈ ಕೋಪಿಸದೆ ಕರುಣಿಪುದು ಕಣ್ಣಯ್ಯರ ಕೋರಿಕೆಯ ನಮ್ಮೊಡೆಯ ಕೈಗೊಂಡ ವ್ರತಫಲವು ಸಿದ್ಧಿಪುದು ನಮಗಿಂದು. ಹಿಂದಿನ ಎರಡು ಪಾಶುರಗಳಲ್ಲಿ ಗೋಪಿಯರು ವ್ರತಕ್ಕೆ ಬೇಕಾದ ಪರೈ ಅದಾಗಿ ಬೇರೆ ಮೊದಲಾದವುಗಳನ್ನು, ತದನಂತರ ತಮಗೆ ಬೇಕಾದ ವಸ್ತ್ರಾಭರಣಗಳನ್ನು ಹೇಳಿಕೊಂಡರು. ಆದರೆ ತಮ್ಮ ಮನದಲ್ಲಿ ಇದ್ದ ವಿಷಯಗಳನ್ನು ಹಿಂದೆ ಹಲವು ಪಾಶುರಗಳಲ್ಲಿ ಉನ್ನೆ ಅರುತ್ತಿತ್ತಿ ಬಂದೋಂ ಅದಾಗಿ ನಿನ್ನನ್ನೇ ಶರಣು ಹೊಂದಿ ಬಂದಿರುವೆವು, ಯಾಂ ಬಂದ ಕಾರ್ಯಂ ಆರಾಯ್ದು ಅರುಳ್, ನಾವು ಬಂದ ಕಾರ್ಯವನ್ನು ಅನುಮೋದಿಸಿ ಅನುಗ್ರಹವನ್ನು ನೀಡು ಎಂದು ಹೇಳಿಕೊಂಡಿದ್ದಾರೆ. ಇದನ್ನರಿತ ಕೃಷ್ಣನು, ನೀವು ಕೇಳಿದ್ದನ್ನೂ ಕೊಡುವೆವು ಮತ್ತು ನೀವು ಮನದಲ್ಲಿ ನೆನೆಸಿಕೊಂಡಿರುವುದನ್ನೂ ಕೊಡುವೆವು. ಆದರೆ ಪುಣ್ಯ ಮಾಡಿದವರಿಗಲ್ಲವೇ ಇವೆಲ್ಲ ಸಿದ್ಧಿಸುವುದು, ನೀವು ಏನು ಪುಣ್ಯ ಮಾಡಿರುವಿರಿ ಎಂದು ತಿಳಿಸುವಂಥವರಾಗಿ ಎಂದು ಕೇಳಿದಾಗ, ಅದನ್ನು ಕೇಳಿದ ಗೋಪಿಯರು, ನಮ್ಮ ಬಳಿ ಯಾವ ವಿಧವಾದ ಪುಣ್ಯವೂ ಇಲ್ಲ, ನಿನ್ನ ಕೃಪೆಯಿಂದ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಬೇಕಷ್ಟೇ ಎಂದು ತಮ್ಮ ಆಕಿಂಚನ್ಯವನ್ನು ವ್ಯಕ್ತಪಡಿಸುತ್ತಾರೆ ಈ ಪಾಶುರದಲ್ಲಿ. ಆಕಿಂಚನ್ಯ ಎಂದರೆ ಭಗವಂತನನ್ನು ಹೊಂದಲು ಅವನ ಹೊರತಾಗಿ ಬೇರೇನೂ ಉಪಾಯವಿಲ್ಲ, ಅವನೇ ಉಪಾಯವಾಗಿರುವನು. ಉಪಾಯಾಂತರ ರಾಹಿತ್ಯವನ್ನೇ ಆಕಿಂಚನ್ಯ ಎನ್ನುವುದು.
ಒಬ್ಬನಿಗೆ ಒಂದು ರೋಗ ಉಂಟಾದರೆ ಅನ್ನವು ಸೇರುವುದಿಲ್ಲ, ಅದರಲ್ಲಿ ರುಚಿಯೂ ಉಂಟಾಗುವುದಿಲ್ಲ. ಅದನ್ನು ಹೊಂದಲು ಅವನು ಒಂದು ಪ್ರಯತ್ನವನ್ನೂ ಮಾಡುವುದಿಲ್ಲ. ಅದೇ ರೀತಿ ಸಂಸಾರವೆನ್ನುವ ವ್ಯಾಧಿಯು ಹಿಡಿದಾಗ ನಮಗೆ ಭಗವಂತನೆನ್ನುವ ಅನ್ನದಲ್ಲಿ ರುಚಿಯೂ ಬರುವುದಿಲ್ಲ ಹಾಗೂ ಅವನನ್ನು ಹೊಂದಲು ನಾವು ಯಾವ ಪ್ರಯತ್ನವನ್ನೂ ಮಾಡುವುದಿಲ್ಲ. ಇಲ್ಲಿ ಗೋಪಿಯರಿಗೆಲ್ಲ ಕೃಷ್ಣ ಪ್ರೇಮದ ರೋಗ. ವೈದ್ಯನಾದ ಕೃಷ್ಣನನ್ನೇ ಅವರು ಶರಣು ಹೊಂದಿರುವರು. ಲೋಕದಲ್ಲಿ ನಮಗೆಲ್ಲ ಬೇರೆ ಬೇರೆ ವ್ಯಾಧಿಗಳು ಉಂಟು, ಅದಕ್ಕೆ ತಕ್ಕಂತೆ ಬೇರೆ ಬೇರೆ ವೈದ್ಯರೂ ಉಂಟು, ಹಾಗೆಯೇ ಔಷಧಿಗಳೂ ಹಲವು ಉಂಟು ಮತ್ತು ವ್ಯಾಧಿಯು ಹೋಗಿ ಗುಣವಾಗುವ ಅನುಭವವೂ ಬೇರೆ ಬೇರೆ. ಆದರೆ ಇಲ್ಲಿ ಗೋಪಿಯರಿಗೆ ಹಾಗಲ್ಲ, ಅವರಿಗೆಲ್ಲ ಒಂದೇ ವ್ಯಾಧಿ, ಅದೇ ಕೃಷ್ಣ ಪ್ರೇಮವೆನ್ನುವ ವ್ಯಾಧಿ. ಅದಕ್ಕೆ ವೈದ್ಯನೂ ಅವನೇ, ಔಷಧಿಯೂ ಅವನೇ, ವ್ಯಾಧಿ ತೀರಿ ಗುಣಮುಖವಾಗುವ ಅನುಭವವೂ ಅವನೇ. ಭೇಷಜಂ ಬಿಷತ್ ಎಂದು ಹೇಳಲ್ಪಡುವವನು ಅವನು. ಮರುಂದುಂ ಪೊರುಳುಂ ಅಮುದುಂ ತಾನೇ, ಔಷಧಿಯುಂ ಔಷಧಿಯೂ ವೈದ್ಯನೂ ಅಮೃತವೂ ಅವನೇ ಎಂದು ಪೇಯಾಳ್ವಾರರು ಹಾಡಿದಂತೆ ಇಲ್ಲಿ ಗೋಪಿಯರು ಭಗವಂತನನ್ನು ಅನುಭವಿಸುತ್ತಿದ್ದಾರೆ. ಕರವೈಗಳ್ ಪಿಂಚೆಂಡ್ರು. ಕೃಷ್ಣ, ಹಸುಗಳನ್ನೇ ಹಿಂಬಾಲಿಸಿ ಹೋಗುವವರು ನಾವು. ಜ್ಞಾನಹೀನಃ ಪಶುಭಿಸ್ಸಮಾನಃ, ಅರಿವಿಲ್ಲದವನು ಪಶುವಿಗೆ ಸಮಾನನಾಗುತ್ತಾನೆ ಎಂದು ಶಾಸ್ತ್ರ ಹೇಳುತ್ತದೆ. ಅಂತಹ ಪಶುಗಳನ್ನು ಹಿಂಬಾಲಿಸುವವರು ನಾವುಗಳು. ಅಗ್ರತ ಪ್ರಯಯೋ ರಾಮಃ ಸೀತಾಮಧ್ಯೆ ಸುಮಧ್ಯಮ ಪೃಷ್ಠಾತಸ್ತು ಧನುಷ್ಪಾಣಿ ಲಕ್ಷ್ಮಣೋನುಜಗಾಮಃ. ಅಯೋಧ್ಯೆಯನ್ನು ತೊರೆದು ವನವಾಸಕ್ಕೆ ಹೊರಟಾಗ ಮೊದಲಿಗೆ ರಾಮನು, ನಡುವಲ್ಲಿ ಸೀತೆ, ಬಿಲ್ಲನ್ನು ಹಿಡಿದ ಲಕ್ಷ್ಮಣನು ಹಿಂದೆ ಹೊರಟನು ಎನ್ನುವ ಶ್ರೀರಾಮಾಯಣದ ವಾಕ್ಯದಂತೆ ಹೇಗೆ ಅಹಂ ಸರ್ವ ಕರಿಷ್ಯಾಮಿ ಎಂದು ರಾಮಕೈಂಕರ್ಯಕ್ಕಾಗಿಯೇ ಜನ್ಮವೆತ್ತಿದ ಲಕ್ಷ್ಮಣನು ಶ್ರೀರಾಮನನ್ನು ಹಿಂಬಾಲಿಸಿದನೋ ಹಾಗೆ ಗೋಪಜನ್ಮವೆತ್ತಿದ ನಾವುಗಳು ಹಸುಗಳನ್ನು ಕಾಯುವುದೇ ನಮ್ಮ ಕೆಲಸವಾಗಿ ಅವುಗಳನ್ನು ಹಿಂಬಾಲಿಸುತ್ತಾ ಅವುಗಳ ಹಿಂದೆಯೇ ನಡೆಯುವವರು. ಕಾಡಿನಿಂದ ಮರಳಿ ಬರಲು ದಾರಿಯೇ ತಿಳಿಯದ ನಮಗೆ ಅವುಗಳೇ ದಾರಿ ತೋರುತ್ತದೆ. ಇವುಗಳನ್ನು ಹಿಂಬಾಲಿಸುವ ನಮಗೆ ಜ್ಞಾನವೆನ್ನುವುದು ಕೊಂಚವೂ ಇಲ್ಲ. ಕಾನಂ ಶೇರ್ಂದು ಉಣ್ಬೋಂ ಸ್ನಾತ್ವಾ ಭುಂಜೀತ, ಅದಾಗಿ ಸ್ನಾನ ಮಾಡಿಯೇ ಉಣ್ಣಬೇಕು ಎನ್ನುತ್ತದೆ ಶಾಸ್ತ್ರ. ಆದರೆ ನಾವು ಆ ಶಾಸ್ತ್ರದ ಮಾತಿಗೆ ತದ್ವಿರುದ್ಧವಾಗಿ ಸ್ನಾನವನ್ನೂ ಮಾಡದೆ ಉಣ್ಣುವುದರಿಂದ ಕರ್ಮಾನುಷ್ಠಾನವೂ ನಮ್ಮ ಬಳಿ ಇಲ್ಲ. ಕಾನನಕ್ಕೆ ಹೋಗಿ ಹಸುಗಳನ್ನು ಮೇಯಿಸಿ ಸ್ನಾನವನ್ನೂ ಮಾಡದೆ ದೇವರಿಗೆ ನೈವೇದ್ಯವನ್ನೂ ಮಾಡದೆ ನಿಂತುಕೊಂಡೇ ಊಟ ಮಾಡುವವರು ನಾವು. ಅರಿವೊಂಡ್ರುಂ ಇಲ್ಲಾದ ಆಯ್ಗುಲತ್. ಹೇಗೆ ದುರ್ವೃತ್ತನು ಎನ್ನುವುದು ರಾವಣನ ಸ್ವರೂಪವನ್ನು ತೋರಿಸುವುದೋ ಹಾಗೆ ಆಯ್ಕುಲಂ ಎನ್ನುವುದು ಅರಿವೊಂಡ್ರುಮಿಲ್ಲಾದ ಜ್ಞಾನಶೂನ್ಯರಾದ ನಮ್ಮ ಸ್ವರೂಪವನ್ನು ತೋರಿಸುತ್ತದೆ. ನಾವು ಶರೀರ ಆತ್ಮಜ್ಞಾನವನ್ನು, ಜೀವಪರ ಸಂಬಂಧದ ಜ್ಞಾನವನ್ನು ಹೊಂದಲು ಯೋಗ್ಯತೆ ಇಲ್ಲದ ಕುಲದಲ್ಲಿ ಜನಿಸಿದವರುಗಳು ಎನ್ನುತ್ತಿದ್ದಾರೆ ಗೋಪಿಯರು.
ಒಂದು ಕಬ್ಬಿಣದ ತುಂಡನ್ನು ಬೆಂಕಿಯಲ್ಲಿ ಚೆನ್ನಾಗಿ ಕಾಯಿಸಿದರೆ ಅದು ಸಹ ಬೆಂಕಿಯಂತೆಯೇ ಕಾಣಿಸುತ್ತದೆ. ಅದಕ್ಕೂ ಬೆಂಕಿಗೂ ವ್ಯತ್ಯಾಸವೇ ತಿಳಿಯುವುದಿಲ್ಲ. ಅದೇ ರೀತಿ ಈ ಜೀವನು ಅನಾದಿ ಕಾಲದಿಂದ ಈ ಪ್ರಕೃತಿ ಎನ್ನುವ ಬೆಂಕಿಯ ಸಂಬಂಧ ಹೊಂದಿರುವ ಕಬ್ಬಿಣದ ತುಂಡಿನಂತೆಯೇ. ಆದ್ದರಿಂದ ಅವನಿಗೆ ಆತ್ಮವೂ ಬೇರೆ ಹಾಗೂ ಪ್ರಕೃತಿಯಿಂದ ಉಂಟಾಗುವ ಶರೀರವೂ ಬೇರೆ ಶರೀರವೂ ಬೇರೆ ಎನ್ನುವ ಜ್ಞಾನವೂ ಇರುವುದಿಲ್ಲ. ಪ್ರಕೃತಿಯಿಂದ ಉಂಟಾದ ಕೈಕಾಲು ಅವಯವಗಳೊಂದಿಗೆ ಕೂಡಿದ ಶರೀರವನ್ನೇ ಆತ್ಮ ಎಂದು ಭಾವಿಸುತ್ತಾನೆ. ಶರೀರ ಬೇರೆ, ಆತ್ಮ ಬೇರೆ ಎನ್ನುವ ಜ್ಞಾನವು ಒಬ್ಬನಿಗೆ ಉಂಟಾದಾಗ ತನ್ನ ತಲೆಯ ಮೇಲೆ ದೊಡ್ಡ ಹಾವೊಂದು ಬಿದ್ದಾಗಲೂ ಶಾಂತಿಯಿಂದ ಇರುವನು. ಈ ಜ್ಞಾನ ಮಾತ್ರದಿಂದ ಪ್ರಯೋಜನವಿಲ್ಲ, ಅದು ಅನುಷ್ಠಾನದಲ್ಲೂ ಸಿದ್ಧಿಸಬೇಕು. ಪ್ರಹ್ಲಾದನಿಗೆ ಹಾವು ಕಡಿದದ್ದು ಅವನಿಗೆ ತಿಳಿಯಲೇ ಇಲ್ಲ. ಅಂತಹ ಮನಸ್ಥಿತಿ ಬರುವುದು ತುಂಬವೇ ಕಷ್ಟ. ಈ ರೀತಿ ಜ್ಞಾನವೂ ಇಲ್ಲ, ಅನುಷ್ಠಾನವೂ ಇಲ್ಲ. ಹಾಗಿದ್ದ ಮೇಲೆ ಯಾವುದನ್ನು ಕಂಡು ನಾನು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಬೇಕು ಎಂದು ಕೃಷ್ಣನ ಕೃಷ್ಣನು ಗೋಪಿಯರನ್ನು ಪ್ರಶ್ನಿಸುತ್ತಾನೆ. ಅದಕ್ಕೆ ಗೋಪಿಯರು, ಕೃಷ್ಣ, ನೀನು ಹೇಳಿದಂತೆ ನಮ್ಮ ಬಳಿ ಕರ್ಮ, ಜ್ಞಾನ, ಅನುಷ್ಠಾನ ಇದ್ಯಾವುದೂ ಇಲ್ಲ ಎನ್ನುವುದು ನಿಜವೇ ಸರಿ. ಆದರೆ ಉಂದನ್ನೈ ಪಿರುವಿ ಪೆರುಂದನೈ ಅಹೋಭಾಗ್ಯಂ ಅಹೋಭಾಗ್ಯಂ ನಂದಗೋಪ ವ್ರಜೌಕಸಾಂ ಎನ್ನುವಂತೆ ನಂದಗೋಪನ ಮಗನಾಗಿ ವ್ರಜಭೂಮಿಗೆ ಆತ್ಮೀಯ ಗೆಳೆಯನಾಗಿ ಜನ್ಮವೆತ್ತಿದವನಲ್ಲವೇ ನೀನು? ಆ ಹಿರಿಮೆ ನಮಗಿದೆಯಲ್ಲ. ಪುಣ್ಯಂ ಯಾಮುಡೆಯುಂ ಪವಿತ್ರಾಣಾಂ ಹಿ ಗೋವಿಂದಃ ಪವಿತ್ರಂ ಪರಮುಚ್ಯತೆ ಪುಣ್ಯಾನಾಮಪಿ ಪುಣ್ಯೋಸೌ ಮಂಗಳಾನಾಂ ಚ ಮಂಗಳಂ ಎನ್ನುವ ಗೋವಿಂದ ನಾಮಾಂಕಿತನಾದ ನೀನು ಪುಣ್ಯಸ್ವರೂಪನಾಗಿ ಈ ಆಯ್ಕುಲದಲ್ಲಿ ಜನಿಸಿರುವೆ. ಯಶೋದೆಯು ನಿನ್ನ ತಾಯಿಯಾದರೂ ನಿನಗೆ ಹಾಲು, ಅನ್ನ, ಬೆಣ್ಣೆ, ತುಪ್ಪ, ಮೊಸರು ಇವುಗಳನ್ನೆಲ್ಲ ತಿನ್ನಿಸಿ ನಿನ್ನನ್ನು ಬೆಳೆಸಿದ್ದು ನಾವುಗಳೇ ಅಲ್ಲವೇ? ಹಾಗಾಗಿ ಪುಣ್ಯಕ್ಕೂ ಮಿಗಿಲಾದ ಪುಣ್ಯನಾದ ನಿನ್ನನ್ನೇ ನಾವು ಹೊಂದಿದ್ದೇವೆ. ರಾಮೋ ವಿಗ್ರಹ ವಿಗ್ರಹವಾನ್ ಧರ್ಮಃ ಸಾಧು ಸತ್ಯ ಪರಾಕ್ರಮಃ ರಾಜ ಸರ್ವಸ್ಯ ಲೋಕಸ್ಯ ದೇವಾನಾಂ ಮಘವಾನಿವ. ರಾಮವು ಧರ್ಮವೇ ಮೂರ್ತಿವೆತ್ತವನು, ಒಳ್ಳೆಯ ನಡತೆ ಹೊಂದಿದವನು, ಸತ್ಯ ಪರಾಕ್ರಮನು, ದೇವತೆಗಳೂ ಸೇರಿದಂತೆ ಸರ್ವಲೋಕಗಳಿಗೂ ದೇವಾದಿ ದೇವರಾಜನು ಇವನು ಎನ್ನುವ ಶ್ರೀರಾಮಾಯಣದ ವಾಕ್ಯದಂತೆ ಕೃಷ್ಣನ್ ಧರ್ಮಂ ಸನಾತನಂ ಎನ್ನುವ ಕೃಷ್ಣ ಸಿದ್ಧಧರ್ಮವಾದ ನೀನೇ ನಮ್ಮೊಡನಿರುವಾಗ ನಮಗೆ ಮತ್ಯಾವ ಅಭಿಮತವೂ ಬೇಕಾಗಿಲ್ಲ ಎನ್ನುತ್ತಾರೆ. ಕೊರೆಯೊಂಡ್ರುಮಿಲ್ಲಾದ ಗೋವಿಂದ, ನೀನು ಎಲ್ಲವನ್ನೂ ಹೊಂದಿದವನು, ನಿನ್ನಲ್ಲಿ ಕೊರತೆ ಎಂಬುದೇ ಇಲ್ಲ. ನೀನು ಪರಿಪೂರ್ಣನಾಗಿರುವುದರಿಂದ ಒಂದನ್ನು ಬಯಸಿ ಒಬ್ಬನ ಹಿಂದೆ ಹೋಗುವ ಅವಶ್ಯಕತೆ ನಮಗಿಲ್ಲ. ಎಷ್ಟು ಸವಿದರೂ ಮುಗಿಯದೇ ಇರುವ ಪ್ರೀತಿಯನ್ನು ಹೊಂದಿರುವ ಅಮೃತ ಕಲಶವಲ್ಲವೇ ನೀನು.
ಅರಿವೊಂಡ್ರುಮಿಲ್ಲಾದ ಆಯ್ಕುಲತ್, ಅದಾಗಿ ಜ್ಞಾನವೇ ಇಲ್ಲದ ಗೋಪರ ಕುಲದಲ್ಲಿ ಹುಟ್ಟಿದವರು ಎಂದು ತಮ್ಮ ಕಿರಿಮೆಯನ್ನು ಹೇಳಿಕೊಂಡು ಕುರೈ ಒಂಡ್ರುಮಿಲ್ಲಾದ ಗೋವಿಂದ, ಅದಾಗಿ ಕೊರತೆಯೇ ಇಲ್ಲದ ಪರಿಪೂರ್ಣನಾದ ಗೋವಿಂದನೇ ಎಂದು ಅವನ ಹಿರಿಮೆಯನ್ನು ಹೊಗಳುತ್ತಿದ್ದಾರೆ. ಇದೂ ಸಹ ಶರಣಾಗತಿಗೆ ಬೇಕಾದ ಒಂದು ಅಂಶ ಒಂದು ಅಂಶವೇ ಹೌದು. ಭಗವಂತನೆನ್ನುವ ಸಿದ್ಧಧರ್ಮಕ್ಕೆ ಕೊರತೆ ಎಂಬುದಿಲ್ಲ. ಮಿಕ್ಕ ಕರ್ಮ, ಜ್ಞಾನ, ಭಕ್ತಿಗಳಿಗೆ ಕೊರತೆ ಉಂಟು. ನಾವು ಅವುಗಳನ್ನು ಅನುಷ್ಠಾನ ಮಾಡಿ ಪೂರ್ತಿ ಮಾಡಲು ಹಲವು ತಡೆಗಳು ಉಂಟಾಗಬಹುದು. ನಾವು ಆ ಕರ್ಮಗಳಿಗೆ ವಶಪಟ್ಟವರಾಗಿರುವಾಗ ಅವುಗಳನ್ನು ಪೂರ್ತಿ ಮಾಡದೆ ಹೋದರೆ ಅದರ ಫಲವೂ ದೊರೆಯುವುದಿಲ್ಲ, ಬದಲಿಗೆ ಪಾಪವೇ ಸೇರುತ್ತದೆ. ಅಲ್ಲದೆ ಅವುಗಳನ್ನು ಮಾಡಲು ಚೇತನನು ಶ್ರಮಪಡಬೇಕು. ಆ ಶ್ರಮಕ್ಕೆ ಫಲ ಕೊಡಲು ಭಗವಂತನಿಗೆ ಇಚ್ಛೆ ಇರಬೇಕು. ಆದರೆ ಸಿದ್ಧಧರ್ಮನಾದ ಭಗವಂತನಿಗೆ ಆ ರೀತಿ ಯಾವ ಕೊರತೆಯೂ ಇಲ್ಲ. ಹಾಗಾಗಿ ನೀನು ಪರಿಪೂರ್ಣನು, ಕುರೈಯೊಂಡ್ರುಮಿಲ್ಲಾದ ಗೋವಿಂದ ಎನ್ನುತ್ತಿದ್ದಾರೆ ಗೋಪಿಯರು. ಇದನ್ನು ಕೇಳಿದ ಕೃಷ್ಣನು, ಸರಿ, ನಾನು ಕೊರತೆಯೇ ಇಲ್ಲದ ಪರಿಪೂರ್ಣನೇನೋ ಹೌದು, ಆದ ಮಾತ್ರಕ್ಕೆ ನಿಮ್ಮ ಇಷ್ಟಾರ್ಥಗಳನ್ನು ನಾನೇಕೆ ನೆರವೇರಿಸಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ಗೋಪಿಯರು, ಉಂದನ್ನೋಡುರವೇಲ್ ನಮಕ್ ಇಂಗು ಒಳಿಕ್ಕ ಒಳಿಯಾದು, ನಿನ್ನೊಂದಿಗಿನ ನಮ್ಮ ಸಂಬಂಧವನ್ನು ಕಡಿಯಲಾಗದು ಕೃಷ್ಣ ಎನ್ನುತ್ತಾರೆ. ನಿನಗೂ ನಮಗೂ ಇರುವ ಸಂಬಂಧವನ್ನು ಪರಿಗಣಿಸಿ ನೋಡಿದಾಗ ನಮ್ಮ ಕಾರ್ಯವನ್ನು ನೀನೇ ಮಾಡಿಕೊಡಬೇಕು ಎಂದು ನಿನಗೆ ತಿಳಿಯುವುದಿಲ್ಲವೇ? ಅಹಂವೋ ಬಾಂಧವೋ ಜಾತಃ, ನಾನು ನಿಮ್ಮ ಬಂಧು ಎಂದು ನೀನೇ ಈ ಹಿಂದೆ ಹೇಳಿರಲಿಲ್ಲವೇ? ನಿನಗೂ ನಮಗೂ ಇರುವ ಸಂಬಂಧವನ್ನು ನಿನ್ನಿಂದಾಗಲಿ ನಮ್ಮಿಂದಾಗಲಿ ಕಡಿಯಲು ಸಾಧ್ಯವೇ ಇಲ್ಲ. ನಾನ್ ಉನ್ನೈಯನ್ರಿ ಇಲೇನ್ ಕಂಡಾಯ್ ನಾರಣನೇ ನೀ ಎನ್ನೈಯನ್ರಿ ಇಲೇ ಎಂದು ಶೇಲೈ ಕಣ್ಣಿಯரும் ಪೆರುಂಜೆಲ್ವமும் ನನ್ ಮಕ್ಕಳುಂ ಮೇಲಾ ತಾಯ್ ತಂದೆயும் ಅವರೇ ಎಂದು ಆಳ್ವಾರರು ಹೇಳಿದಂತೆ, ಭ್ರಾತಾ ಭರ್ತಾಚ ಬಂಧುಶ್ಚ ಪಿತಾಚ ಮಮ ರಾಘವಃ, ತನ್ನ ಅಣ್ಣನೂ ಬಂಧುವೂ ತಂದೆಯೂ ನನ್ನ ಪಾಲಿಗೆ ಸಕಲವೂ ರಾಘವನೇ ಎಂದು ಲಕ್ಷ್ಮಣನು ಶ್ರೀರಾಮನನ್ನು ಬಿಡದೆ ಕಾಡಿಗೂ ಅವನನ್ನು ಹಿಂಬಾಲಿಸಿ ಅವನ ಸೇವೆಯಲ್ಲಿಯೇ ತನ್ನ ಜೀವಿತವನ್ನು ಕಳೆದಂತೆ ನಮ್ಮ ಎಲ್ಲ ಸಂಬಂಧಗಳೂ ನೀನೇ ಎಂದು ನಿನ್ನ ಶರಣು ಹೊಂದಿದವರಲ್ಲವೇ ನಾವುಗಳು. ಆದ್ದರಿಂದ ನೀನು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲಾಗದು ಎಂದು ಹೇಳಲಾಗದು ಎನ್ನುತ್ತಿದ್ದಾರೆ. ಇದನ್ನು ಕೇಳಿದ ಕೃಷ್ಣನು, ನೀವು ಹೇಳಿದ್ದೆಲ್ಲ ಖಂಡಿತ ಹೌದು. ನಿಮಗೆ ನನ್ನಿಂದ ಕೆಲಸವಾಗಬೇಕು ಎಂದಾಗ ಮಾತ್ರ ನಿಮಗೆ ನನ್ನ ಸಂಬಂಧವು ಜ್ಞಾಪಕಕ್ಕೆ ಬಂದು ಸೌಲಭ್ಯವನ್ನು ಎತ್ತಿ ತೋರಿಸುವ ಗೋವಿಂದ ಎನ್ನುವ ನನ್ನ ನಾಮವನ್ನು ಸಂಬೋಧಿಸುತ್ತಿರುವಿರಿ. ಇದಕ್ಕೆ ಮುಂಚೆ ನನ್ನ ಪರತ್ವವನ್ನು ಎತ್ತಿ ತೋರಿಸುವ ನಾರಾಯಣ ಪರಮ ಎನ್ನುವ ನಾಮದಿಂದಲ್ಲವೇ ನೀನು ನೀವು ನನ್ನನ್ನು ಸಂಬೋಧಿಸಿದ್ದು? ಈಗ ನನ್ನ ಸೌಲಭ್ಯನಾಮದ ನೆನಪಾಯಿತೇ ಎಂದು ಕೇಳಲು, ಅರಿಯಾದ ಪಿಳ್ಳೆಗಳೋ ಅನ್ಬಿನಾಲ್ ಉಂದನ್ನೇ ಶಿರುಪೇರಳೈತ್ತನவும் ಶೀರಿಯರುಳಾದೆ ಎನ್ನುತ್ತಾರೆ.
ಗೋವಿಂದ ಎನ್ನುವ ಶ್ರೀನಾಮವು ಅವನ ಸೌಲಭ್ಯ ಗುಣವನ್ನು ಪ್ರಕಾಶಿಸುತ್ತದೆ. ಈ ಶ್ರೀನಾಮವೆಂದರೆ ಅವನಿಗೆ ಅತ್ಯಂತ ಪ್ರೀತಿ. ನಿಜದಲ್ಲಿ ನಾರಾಯಣ ಎನ್ನುವ ಶ್ರೀನಾಮವೇ ಶ್ರೇಷ್ಠವಾದದ್ದು. ಆದರೆ ತಮ್ಮ ಸಂಬಂಧವನ್ನು ಎತ್ತಿ ತೋರಿಸುವ ಸೌಲಭ್ಯ ಶ್ರೀರಾಮವಾದ ಗೋವಿಂದ ನಾಮವನ್ನು ಕೇಳದೆ ಶ್ರೇಷ್ಠತೆಯನ್ನು ಪ್ರಕಾಶಿಸುವ ಶ್ರೀರಾಮವನ್ನು ಹೇಳಿದ್ದು ಕೃಷ್ಣನಿಗೆ ತಪ್ಪಾಗಿ ಕಂಡಿತು ಎಂದು ಇವರಿಗೆ ತಿಳಿದೊಡನೆ, ಕೃಷ್ಣ, ನೀನು ನಾವು ಮಾಡಿದ ಈ ಸಣ್ಣ ತಪ್ಪನ್ನು ದೊಡ್ಡದಾಗಿ ಎತ್ತಿ ತೋರಿಸುತ್ತಿರುವೆಯಲ್ಲ, ಇದು ಸರಿಯಲ್ಲ ಕೃಷ್ಣ. ಅರಿಯಾದ ಪಿಳ್ಳೆಗಳು, ಬುದ್ಧಿಯೇ ಇಲ್ಲದ ಮಕ್ಕಳು ನಾವು, ಏನೋ ತಿಳಿಯದೆ ತಪ್ಪು ಮಾಡಿಬಿಟ್ಟೆವು. ನಿನ್ನ ಪ್ರೀತಿಯಲ್ಲಿ ಮುಳುಗಿದವರಾಗಿ ತಿಳಿಯದೇ ಹೇಳಿದೆವು. ಇಷ್ಟು ಚಿಕ್ಕ ತಪ್ಪನ್ನೂ ನೀ ಕ್ಷಮಿಸಲಾರೆಯಾ? ಒಂದೇ ಹಾಸಿಗೆಯಲ್ಲಿ ಮಲಗಿದ್ದಾಗ ಕಾಲು ತಾಕಿತು, ಕೈ ಸೋಕಿತು ಎಂದು ಯಾರಾದರೂ ಹೇಳುವರೇ? ನಮ್ಮ ತಪ್ಪನ್ನು ಮನ್ನಿಸಿ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಬಾರದೆ ಎಂದು ಹೇಳಿದಾಗ ಕೃಷ್ಣನು, ನಾನು ನಿಮಗೆ ಮಾಡಿದ್ದಕ್ಕೆ ಏನು ಕಾರಣ ಎಂದು ಯಾರಾದರೂ ಪ್ರಶ್ನಿಸಿದರೆ ನಾನು ಅವರಿಗೆ ಏನು ಉತ್ತರ ಕೊಡಲಿ ಎಂದು ಕೇಳಿದಾಗ, ಇರೈವಾ ನೀ ತಾರಾಯ್ ಪರೆಯೇಲೋರ್ ಎನ್ನುತ್ತಾರೆ. ಚೆನ್ನಾಗಿ ಹೇಳಿದೆ ಕೃಷ್ಣ. ಸರ್ವಸ್ವತಂತ್ರನಾದ ನೀನು ನಮಗೆ ಕೃಪೆ ಮಾಡಿದರೆ ಏಕೆ ಮಾಡಿದೆ ಎಂದು ನಿನ್ನನ್ನು ಕೇಳುವವರಾರುಂಟು? ನಮ್ಮ ಆಕಿಂಚನ್ಯವನ್ನು, ನಿನ್ನ ಸರ್ವಜ್ಞತ್ವವನ್ನು, ನಿನ್ನ ಸರ್ವಶಕ್ತಿಯನ್ನು, ನಮಗೂ ನಿನಗೂ ಇರುವ ಸಂಬಂಧವನ್ನು ಇವೆಲ್ಲವನ್ನೂ ಗಣನೆಗೆ ತೆಗೆದುಕೊಂಡು ನೋಡಿದಾಗ ನೀನು ನಮಗೆ ಕೃಪೆಯನ್ನು ಮಾಡಿಯೇ ತೀರಬೇಕು ಎಂದು ಪ್ರಾರ್ಥಿಸುತ್ತಾರೆ. ಇವರ ಈ ಪ್ರಾರ್ಥನೆಯನ್ನು ಕೃಷ್ಣ ಸ್ವೀಕರಿಸುವನೇ ಅಥವಾ ಇನ್ನೇನಾದರೂ ಶಂಕೆಯನ್ನು ವ್ಯಕ್ತಪಡಿಸುವನೇ ಎಂಬುದನ್ನು ಮುಂದಿನ ಪಾಶುರದಲ್ಲಿ ಕಾದು ನೋಡೋಣ. ಈಗ ಈ ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥವನ್ನು ಅನುಭವಿಸೋಣ. ಆಚಾರ್ಯ ಶ್ರೀರಾಮಾನುಜರಿಗೆ ಈ ಪಾಶುರವು ಅನ್ವಯವಾಗುತ್ತದೆ. ಕರವೈಗಳ್ ಪಿನ್ಸೆಂಡ್ರು ಕಾಣಂ ಸೇರ್ದು ಉಣ್ಬೋಂ. ಅದಾಗಿ ಕರವೈಗಳ್ ಎಂದರೆ ಉಣ್ಣುಂ ಶೋರ್ ಪರುಗುಂ ನೀರ್ ತಿನ್ನುಂ ವೆತ್ತಲೈ ಎಲ್ಲಾಂ ಕಣ್ಣನೇ ಎಂದಿರುವ ಆಳ್ವಾರರುಗಳು. ಪಿನ್ಸೆಂಡ್ರು ಇವರನ್ನು ಹಿಂಬಾಲಿಸಿ, ಕಾನಂ ಪರಮಪದವನ್ನು ಸೇರ್ದು ಸೇರಿ, ಉಣ್ಬೋಂ ಭಗವಂತನೆನ್ನುವ ಪರಮಾನ್ನವನ್ನು ಭುಜಿಸೋಣ ಎನ್ನುವ ಜ್ಞಾನವನ್ನು ಅರಿವೊಂಡ್ರುಮಿಲ್ಲಾದ ಆಯುಕುಲತ್ತು ಎನ್ನುವಂತೆ ಜ್ಞಾನಶೂನ್ಯರಾದ ನಮ್ಮಂಥ ಜೀವಾತ್ಮರಿಗೆ ನೀಡಿ ಉದ್ಧರಿಸಲೆಂದೇ ಅವತರಿಸಿದವರು ಆಚಾರ್ಯ ಶ್ರೀ ರಾಮಾನುಜರು. ಅಂತಹ ಆಚಾರ್ಯರೊಂದಿಗಿನ ನಮ್ಮ ಸಂಬಂಧವು ಒಂದನ್ನೋಡ್ ಉರವೇಲ್ ನಮಕ್ಕಿಂಗು ಒಳಿಕ್ಕ ಒಳಿಯಾದು ಎನ್ನುವಂತೆ ಅಳಿಸಲಾಗದಂತಹ ಅವಿನಾಭಾವ ಆತ್ಮಸಂಬಂಧವಾಗಿರುವುದು.
ಅರಿಯಾದ ಪಿಳ್ಳೆಗಳೋ ಅನ್ಬಿನಾಲ್ ಎನ್ನುವಂತೆ ಅಜ್ಞಾನಿಗಳಾದ ನಮ್ಮನ್ನು ತಮ್ಮ ಮಕ್ಕಳು ಮಾಡಿದ ತಪ್ಪನ್ನು ಮರೆತು ಮನ್ನಿಸಿ ಪ್ರೀತಿಯಿಂದ ಎಜಗ ಎದೆಗವಚಿಕೊಳ್ಳುವ ತಾಯಿಯಂತೆ ನಮ್ಮ ಸರ್ವಾಪರಾಧಗಳೊಂದಿಗೆ ನಮ್ಮ ಸಂಬಂಧವನ್ನು ವಾತ್ಸಲ್ಯದಿಂದ ಸ್ವೀಕರಿಸಿ ಭಗವಂತನೆದುರು ನಮ್ಮ ಪರವಾಗಿ ಪುರುಷಕಾರ ಮಾಡಿ ನಮ್ಮ ತಪ್ಪುಗಳನ್ನು ಕ್ಷಮಿಸುವಂತೆ ಅವನಲ್ಲಿ ಭಿನ್ನವಿಸಿ ಅವನನ್ನು ಒಪ್ಪಿಸಿ ನಮ್ಮ ಪರವಾಗಿ ತಾವೇ ಶರಣಾಗತಿಯನ್ನೂ ಮಾಡಿ ಇರೈವಾ ನೀ ತಾರಾಯ್ ಪರೈ, ನನ್ನ ಮಕ್ಕಳಿಗೆ ಸದ್ಗತಿಯನ್ನು ನೀಡು ಎಂದು ಪ್ರಾರ್ಥಿಸುವ ಕರುಣಾಮೂರ್ತಿಯೇ ಆಚಾರ್ಯ ಶ್ರೀ ರಾಮಾನುಜರು. ಇಂತಹ ಶ್ರೇಷ್ಠತಮ ಆಚಾರ್ಯರಾದ ಜಗದಾಚಾರ್ಯರಾದ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಭಗವತ್ಕೃಪೆಗೆ ಪಾತ್ರರಾಗೋಣ ಎನ್ನುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ದಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೆ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತಿ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯ ಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರೆಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.